ಮರು ಡಾಂಬರೀಕರಣಕ್ಕೆ ನೋಟಿಸ್ ನೀಡಿದ PWD ಅಧಿಕಾರಿಗಳು. ನೋಟಿಸ್ಗೆ ರೆಸ್ಪಾನ್ಸ್ ನೀಡದ ಗುತ್ತಿಗೆದಾರ, ಹದಗೆಟ್ಟು ಹೋದ ರಸ್ತೆ. ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಲೋಕೋಪಯೋಗಿ ಇಲಾಖೆಯ ದುರಂತ ಕಥೆ ಇದು. ಬೂದಿಹಾಳ್ ಕ್ರಾಸ್ನಿಂದ ದೇವನಕಟ್ಟಿ ಗ್ರಾಮದವರೆಗಿನ ರಸ್ತೆ ಡಾಂಬರಿ ಹಾಕಿದ 5-6 ತಿಂಗಳಲ್ಲಿ ಅಲ್ಲಲ್ಲಿ ಬಿರುಕು ಬಿಟ್ಟು ಹರಕಲು ಮುರುಕಾದ ಹಂತಕ್ಕೆ ತಲುಪಿದ್ದ ಕಳಪೆ ಕಾಮಗಾರಿಯ ನಿಜ ಬಣ್ಣವನ್ನ TV3 ಸುದ್ದಿವಾಹಿನಿಯು ಇದೀಗ ಬಟಾ ಬಯಲು ಮಾಡ್ತಿದೆ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಿರ್ಮಿಸಿದ ರಸ್ತೆ ಕೆಲವು ತಿಂಗಳಲ್ಲಿಯೇ ಬಿರುಕು ಬಿಡುವ ಹಂತದಲ್ಲಿದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಕಾಮಗಾರಿ ನಡೆದು ಕೆಲವೇ ತಿಂಗಳಲ್ಲಿ ರಸ್ತೆಯ ನಿಜ ಸ್ಥಿತಿ ಬೆಳಕಿಗೆ ಬಂದಿದೆ. ಬೂದಿಹಾಳ್ ಕ್ರಾಸ್ನಿಂದ ದೇವನಕಟ್ಟಿಗೆ ಹೋಗುವ ರಸ್ತೆ ಬಳಿಯಿಂದ ಅಲ್ಲಲ್ಲಿ ಡಾಂಬರಿ ತಳಮಟ್ಟದಿಂದ ಕಿತ್ತೋಗಿದೆ. ಇದರಿಂದ ದ್ವಿಚಕ್ರ ವಾಹನ ಸಂಚಾರದ ವೇಳೆ ಸ್ಕಿಡ್ ಆಗುವ ಆತಂಕ ಮೂಡಿದೆ. ಒಟ್ಟಿನಲ್ಲಿ ಕೋಟ್ಯಾಂತರ ರೂಪಾಯಿ ವೆಚ್ಚ ಭರಿಸಿದ್ದು ಕಲ್ಲಿನ ಮೇಲೆ ನೀರು ಹೊಯ್ದಂತ ಕಥೆಯಂತಾಗಿದೆ. ಈಗ ಸ್ವತಃ ಇಂಜಿನಿಯರ್ಗಳಿಗೆ ಗುತ್ತಿಗೆದಾರ ಸಿಗುತ್ತಿಲ್ಲ, ನೋಟಿಸ್ ಕೊಟ್ಟರೂ ಕೂಡ ರೆಸ್ಪಾನ್ಸ್ ಮಾಡುತ್ತಿಲ್ಲ ಎಂದು ಈಗಿನ ಇಂಜಿನಿಯರ್ CS Kamble ಗೋಳು ತೋಡಿಕೊಂಡಿದ್ದಾರೆ. ಅಂದ್ರೆ ಏನರ್ಥ? ಇದಕ್ಕೆಲ್ಲ ಹೊಣೆಗಾರರು ಯಾರು? ಈ ಹಿಂದಿನ ಇಂಜಿನಿಯರ್ ಅನ್ವರ್ ಮುಲ್ಲಾನ ಅಥವಾ ಗುತ್ತಿಗೆದಾರನ ಎಂಬುದು ಸಾರ್ವಜನಿಕರಿಗೆ ಗೊತ್ತಾಗಬೇಕಾಗಿದೆ. ಸರ್ಕಾರದ ದುಡ್ಡನ್ನ ಕೊಳ್ಳೆ ಹೊಡೆದವರು ಮತ್ತೆ ಸರ್ಕಾರಕ್ಕೆ ದುಡ್ಡು ಭರಣ ಮಾಡಲೇಬೇಕಲ್ವೇ? ತೀರಾ ದುರಸ್ತಿಯಲ್ಲಿದ್ದ ರಸ್ತೆ ದಶಕಗಳ ಬಳಿಕ ಮರು ಡಾಂಬರೀಕರಣಗೊಂಡಾಗ ರಸ್ತೆ ಫಲಾನುಭವಿಗಳು ಸಮಸ್ಯೆಗೆ ಮುಕ್ತಿ ಸಿಕ್ಕಿತು ಎಂದು ಭಾವಿಸಿದ್ರು. ಆದರೆ ಇದು ಕೆಲವೇ ತಿಂಗಳಲ್ಲಿ ಸುಳ್ಳಾಗಿದೆ. PWD ಇಂಜಿನಿಯರ್ಗಳು ಮಾತ್ರ ಕೆಲಸ ಮುಗಿದಿಲ್ಲ ಎಂದು ಉತ್ತರಿಸುತ್ತಾರೆ. ಬಿಟ್ರೆ ಅವರಿಗೆ ಬೇರೇನು ಗೊತ್ತಿಲ್ಲ. ಲೋಕಾಯುಕ್ತಕ್ಕೆ ದೂರು, ಪ್ರತಿಭಟನೆಯ ಎಚ್ಚರಿಕೆ. ಕಳಪೆ ಕಾಮಗಾರಿ ಹಿನ್ನೆಲೆಯಲ್ಲಿ ಸಾರ್ವಜನಿಕರ ತೆರಿಗೆ ಹಣ ಪೋಲಾಗಿದ್ದು, ಹೀಗಾಗಿ ಸಮಗ್ರ ತನಿಖೆ ನಡೆಸುವಂತೆ ಲೋಕಾಯುಕ್ತಕ್ಕೆ ದೂರು ಸಲ್ಲಿಸಲು ಸ್ಥಳೀಯ ಪತ್ರಕರ್ತ ಚಂದ್ರು ತಳವಾರ್ ನಿರ್ಧರಿಸಿದ್ದಾರೆ. ತತ್ಕ್ಷಣ ಕಾಮಗಾರಿ ನಿರ್ವಹಣೆಯ ಇಲಾಖೆಯ ಅಧಿಕಾರಿಗಳನ್ನ, ಗುತ್ತಿಗೆದಾರರನ್ನ ಕರೆಸಿ ರಸ್ತೆ ಕಾಮಗಾರಿ ಮರು ನಿರ್ಮಾಣಕ್ಕೆ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ರೆ ಸಂಬಂಧಿಸಿದ ಇಲಾಖೆ ಮುಂಭಾಗ ಪ್ರತಿಭಟನೆ ನಡೆಸುವ ಎಚ್ಚರಿಕೆ ನೀಡಿದ್ದಾರೆ. ಕಾಮಗಾರಿಯಲ್ಲಿ ಕಮಿಷನ್ ವ್ಯವಹಾರ ನಡೆದಿರುವ ಶಂಕೆ ವ್ಯಕ್ತವಾಗುತ್ತಿದೆ. ಹಾಗೆಯೇ ಕಳಪೆ ಡಾಂಬರೀಕರಣ ಮಾಡಿ ಸರ್ಕಾರದ ಹಣ ದುರುಪಯೋಗ ಪಡಿಸಿಕೊಂಡ ಗುತ್ತಿಗೆದಾರನನ್ನ ಕಪ್ಪು ಪಟ್ಟಿಗೆ ಸೇರಿಸಿ ಸಮಾಜದ ಸ್ವಾಸ್ಥ್ಯ ಕಾಪಾಡುವಲ್ಲಿ ಮೇಲಾಧಿಕಾರಿಗಳು ಮುಂದಾಗಬೇಕಿದೆ. ಇಂತಹ ಅನೇಕ ಡಾಂಬರಿಗಳು ತಾಲೂಕಿನಲ್ಲಿ ಹದಗೆಟ್ಟು ನಿಂತಿವೆ.
ಲೋಕೋಪಯೋಗಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಸತೀಶ್ ಜಾರಕಿಹೊಳಿಯವರ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಕಳಪೆ ಮಟ್ಟದ ರಸ್ತೆ ಇದಾಗಿದೆ. ವರದಿ Chandru Talwar, TV3 news Kannada, Raibag.